ಈಗ ನೋಡ್ರಿ, ಎಡ್ಡು ಲಡ್ಡು ರೆಡಿ ಆಗ್ಯದ. ಉಳ್ಕೆ ಸಾಮಾನೆಲ್ಲ ಚಿತ್ರ ಪಿತ್ತರ್ ಇಲ್ಲೇ ಕೂತಾವ ನೋಡ್ರಿ ಈಗ.
ಈಗ ನೋಡ್ರಿ ಈಗ ಲಡ್ಡು.
ಒಂದು ಬುಕ್ ತಗೊಳಕ್ ಹೋಗಿ ಇಷ್ಟು डर लग रहा है.
डालना.
ಎಲ್ರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ತಿಮ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ್. ತೋ ಈಗ ಮಳೆ ಹೊಂಟದ ನೋಡ್ರಿ. ಈಗ ಆ್ಯಕ್ಚುಲ್ದಾಗ ಮಧ್ಯಾಹ್ನ ಟೈಮ್ ಅದ ರೀ. ಈಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಮಳೆ ಅಂದ್ರೆ ಮಳೆ ಹೊಂಟದ ನೋಡ್ರಿ ಫ್ರೆಂಡ್ಸ್. ತೋ ಈಗ ಊಟ ಅದು ಎಲ್ಲ ಆಗ್ಯದ ನಮ್ದು. ಈಗ ಬಾಂಡೆ ಪಿಂಡೆ ಎಲ್ಲ ತೊಳಿಬೇಕು, ಇವೆಲ್ಲ ನೀಟಾಗೆಲ್ಲ ಸ್ವಚ್ಛ ಮಾಡ್ಕೋಬೇಕು ಮನೆ ಕೆಲಸ. ಸೊ ಬರ್ರಿ ತಿಮ್ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೇಸಿಂದ್ರೆ ನೋಡಮ್ಮಂತ್ರಿ. ಈಗ ಒಂದು ಬುಕ್ ತೊಗೊಳಕ್ ಹೋಗಿ ಇಷ್ಟು ಬುಕ್ಗಳು ನೋಡಿ ತೆಳಗಿಟ್ಬಿಟ್ಟಾನ. ಇನ್ನು ಟಿಫಿನ್ ಕಟ್ಟಿ ಟಿಫಿನ್ ತಿಂದಿಲ್ಲ ನೋಡ್ರಿ ಇವ ಚಿಕ್ಕಣ. ಯಾಕೋ ನಿಂಗೆ ಊಟನೂ ಗೊತ್ತಾಗಲ್ಲ ನಿಂಗೆ ಕಟ್ಟಾರಂತ. ಅವನಿಗೆ ಹಶುನೇ ಆಗಲ್ಲಂತ್ರಿ. ಈಗ ಟಿಫಿನ್ ವಾಪಸ್ ತೊಗೊಂಬಂದಾನ. ಹಾಂ, ಟಿಫಿನ್ ಕಟ್ಟಿದ್ನ ನೆನ್ಪು ಹಾರ್ಬಿಟ್ಟಿದ್ದೀನಿ ಆಟ. ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗಿಗೆ ಸ್ಟಾರ್ಟ್ ಮಾಡಮಂತ. ಎಲ್ಲರದು ಹಬ್ಬದಾಗ ಏನು ಮಾಡಕತ್ತೀರ ಅಂತ ನನಗೆ ಎಲ್ಲರೂ ಕಮೆಂಟ್ನಾಗ ಹೇಳಿ. ನನಗಂತೂ 2 ದಿನ ಫುಲ್ ಆರಾಮ್ ತಪ್ಪಿದ ಕಾಲಾಗ ನಾ ಯಾವುದು ಬ್ಲಾಗ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆದಷ್ಟು ಕೋಶಿಶ್ ಮಾಡ್ದೆ ಮಾಡಿ ಹಾಕ್ಬೇಕಂತ, ಬಟ್ ನನ್ನ ಕೈಲಿ ಆಗಲಿಲ್ಲ, ಬಿಟ್ಟೆ ನಾನು. ಸೊ ತಿಡಿದಿ ನಾನು ಗೋಲಿದ ತೊಗೊಂಡು ಮನ್ಕೊಂಡು ಬಿಟ್ಟಿದ್ದೆ. ಸೊ ಈಗ ಮಧ್ಯಾಹ್ನ ನಿಂತ ಈವ್ನಿಂಗ್ ನಿಂತ ನಾ ಏನು ಮಾಡತ್ತೀನಿ, ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ತೋ ಕಂಟಿನ್ಯೂ ಆಗಿ ನೋಡ್ರಿ ಫ್ರೆಂಡ್ಸ್, ನಾ ಏನು ಮಾಡ್ತೀನಿ, ಏನು ಏನು ಸುದ್ದಿ ಅಂತ ಕೇಸಿನ. ತೋ ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇಬ್ರು ಸಾಬ್ರು ಚಂದ ಓದ್ಕೋತ ಮಾಡ್ಕೋತ ಕುಂತಾರ. ತೋ ನಾ ಏನು ಪಂಚಮಿಗೆ ಮಾಡಕತ್ತೀನಿ ಅಂತ ಕೇಸಿನ, ನನ್ನ ಕೈಲಿ ನಾನು ಏನೆಲ್ಲ ರೆಡಿ ಮಾಡ್ಲಕತ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಅಂತ್ರಿ. ನನಗೇನು ಜಾಸ್ತಿ ಏನೂ ಬರಲ್ಲ, ಆದಷ್ಟು ಮಾಡ್ಬೇಕಂತ ಕೋಶಿಶ್ ಮಾಡ್ತೀನಿ. ಆ್ಯಕ್ಚುಲ್ದಾಗ ನಂಗೆ ಸಂತೋಷ್ ಬ್ಯಾಡೆ ಅಂದ, ಏನೋ ಮಾಡೋದು ಹೊರಗಿದ್ದೆ ತೊಗೊಂಡು ಬರಮಂದ್ರು. ಬಟ್ ಯಾಕೋ ನಂದೇ ಮನ್ಸು ಕೇಳಲಾಗ್ಯದ. ಹೋದ ಸಲನೂ ಮಾಡೀನಿ, ಪ್ರತಿ ಸಲ ಮಾಡ್ತೀನಿ ರೀ ಏನನ್ನ ಏನು ಮನ್ಯಾಗ. ಬಟ್ ಈ ಸಲ ಮಾಡಲಿಲ್ಲ ಅಂದ್ರೆ ನನಗೂ ಯಾಕೋ ಮನ್ಸಿಗೆ ಸಮಾಧಾನ ಆದಂಗೆ ಅನ್ಸಲಾಗ್ಯದ. ತೋ ಈ ಸಲ ಈಗ ನಾ ಏನೇನು ಮಾಡ್ಲತ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಬರ್ರಿ ಈಗ. ಬರ್ರಿ ಈಗ ನಾವು ಭೀ ಯಾಕೆ ಹಿಂದೆ ಉಳ್ಯಾಮಿ, ನಾವು ಭೀ ಏನನ್ನ ಒಂದು ಮಾಡೇ ಬಿಡಮ್ಮಂತ ಹಬ್ಬ ಸಲುವಾಗಿ ಅಂತ ಕೇಸಿನ ಎಲ್ಲ ಮೆಟೀರಿಯಲ್ಗಳು ತೊಗೊಂಡು ಕುಂತೀವಿ. ಹಾಂ ಪಂಜಿರಿ ಎಲ್ಲನೂ ಮಾಡ್ತೀನಿ, ಯಾಕೆ ಚಿಂತೆ ಮಾಡ್ತಿ? ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿ ನೋಡ್ರಿ, ಏನೇನು ಮಾಡ್ತೀನೋ ಇಷ್ಟರದಾಗ ನನಗರ ಗೊತ್ತಿಲ್ಲ, ಸಾಮಾನುಗಳು ತೊಗೊಂಡು ಕೂತೀನಿ. ಇಲ್ಲಿ ನೋಡ್ರಿ, ಮೈದಾ ಹಿಟ್ಟು ತೊಗೊಂಡಿನಿ, ಕಡ್ಲಿ ಹಿಟ್ಟು ತೊಗೊಂಡಿನಿ ರೀ, ತುಪ್ಪ, ಸಕ್ರೆ, ಮತ್ತಂದ್ರೆ ಹಪ್ಪಳ, ಮತ್ತಂದ್ರೆ ಶಾವ್ಗಿ, ಕಾಜು, ಬಾದಾಮ, ಮತ್ತಂದ್ರೆ ಏನಂತಾರೆ ಮಸೂರ್ ದಾಲ್ ಬೀಜ ಇರ್ತಾವಲ್ರಿ, ಅದು ಅದ ರೀ. ಮತ್ತಂದ್ರೆ ನೋಡ್ರಿ, ಹಾಲು ತೊಗೊಂಡಿನಿ, ಮೊಸರು ತೊಗೊಂಡಿನಿ, ಇಲಾಯ್ಚಿ ತೊಗೊಂಡಿನಿ, ಕೊಬ್ಬರಿ ತೊಗೊಂಡಿನಿ, ಶೇಂಗಾ ತೊಗೊಂಡಿನಿ, ಪುಟಾಣಿ ತೊಗೊಂಡಿನಿ. ಮತ್ತು ಇಲ್ಲಿ ಒಂದಿಷ್ಟು ಸಕ್ರೆ ಅದ ರೀ, ಅರ್ಧ ಅದ್ರ ಹಾಕಿನಿ, ಅರ್ಧ ಇದ್ರ ಇಟ್ಟಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ ಕೊಬ್ಬರಿ ತೊಗೊಂಡಿನಿ, ಮತ್ತಂದ್ರೆ ರವಾ ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ್. ತೋ ಎಲ್ಲ ಜರ ಜರನೇ ಮಾಡ್ಬೇಕಂತ ಪ್ಲ್ಯಾನಿಂಗ್ ಅದ ರೀ. ತೋ ನಂದು ತಲೆಯಾಗಿ ಒಂದೇ ಒಂದು ಏನು ಹೊಳಿಲಿಕತ್ತದಂದ್ರೆ, ಎಲ್ಲಕ್ಕಿಂತ ಫಸ್ಟ್ರೇ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರವಾದ ಉಂಡೆ ಮಾಡ್ಬೇಕಲ್ಲಕತ್ತೀನಿ, ಮತ್ತಂದ್ರೆ ಚುಡ್ವಾ ಮಾಡ್ಬೇಕಲ್ಲಕತ್ತೀನಿ, ಮತ್ತಂದ್ರೆ ಚಕ್ಲಿ ಮಾಡ್ಬೇಕಲ್ಲಕತ್ತೀನಿ, ಕಾರ್ಚಿಕಾಯಿ ಮಾಡ್ಬೇಕಲ್ಲತ್ತೀನಿ, ಶೀರ್ಕುರ್ಮ ಮಾಡ್ಬೇಕಂತಲ್ಲತ್ತೀನಿ, ಹಪ್ಪ ತಾಸ್ಬೇಕಲ್ಲತ್ತೀನಿ. ಇಬ್ರು ನೋಡ್ರಿ ಹೆಂಗೆ ನೋಡಕತ್ತಾರ ಕೆಲಸ ಮಾಡೋದು ಬಿಟ್ಟು ಕೇಸಿ.
ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ತೋ ಅದಕ್ಕೋಸ್ಕರ ಇಷ್ಟೆಲ್ಲ ಸಾಮಾನು ಇಟ್ಕೊಂಡಿನ್ರಿ. ನನ್ನ ಜೊತೆ ಮಾಡ್ಸೋರು ಯಾರು ಯಾರು ಒಬ್ಬರು ಭೀ ಇಲ್ಲ ನೋಡ್ರಿ ನನ್ನ ಜೊತೆ ಮಾಡೋರು. ನೋಡ್ರಿ ಫ್ರೆಂಡ್ಸ್, ನನ್ನ ಮೆಹಂದಿ ಎಷ್ಟು ಚಂದ ಕಾಣಿಸ್ಲಕತ್ತದ್ರಿ ಇಲ್ಲ?
ಮಮ್ಮಿ, ಅದು ರವಾಡ ಹೋಳಿಗೆ ಅದು ಇರ್ತದ, ಅದ್ರ ಅದು ಶೀರಾ, ಅದು ವೈಟ್ ವೈಟ್ ಗುಂಡು ಗುಂಡು.
अबे भाई, बस बस बस, मम्मी का हाथ दर्द है, हाथ।
ಅದೇ ಗೊತ್ತಾಗಲ್ಲ. ನಿಮ್ಮ ಪಪ್ಪ ನಂಗೆ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾನ, ಏನೂ ಮಾಡೋದಿಲ್ಲ ಅಂತ. ಬಟ್ ಇವೆಲ್ಲ ತೊಗೊಂಡು ಕೂತೀನಿ ರೀ ಫ್ರೆಂಡ್ಸ್. ನಾ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ನನಗೆ ಗೊತ್ತಿಲ್ಲ. ತೊಬ್ಬರ್ರೀಗ ಏನು ಮಾಡಾಮಿ, ಸ್ಟಾರ್ಟ್ ಮಾಡಾಮ್ರಿ ಕೆಲಸ ಮಾಡಕ್ಕೆ ಏಕ್ದಮ್ ಧನ ಧನ್.
ಧನ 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 ಧನ. ನೋಡ್ರಿ ಫ್ರೆಂಡ್ಸ್, ನಿಮ್ಮ ಮಮ್ಮಿ ಅರಶಿಲತ್ತಾಳ, ಮುಗ್ದಿಲ್ಲ ಏನ ಬಿ.
ನನ್ನ ಎರಡು ಕೊಬ್ಬರಿ ರೀ. ಈಗ ನಾ ಎರಡು ಕೊಬ್ಬರಿ ಹಚ್ಚಿನಿ. ಈಗ ಮಿಕ್ಕೊಂದ್ ಎರಡು ಚಿಕ್ಕೊಂದ್ ಎರಡು, ಯಾಕಂದ್ರೆ ನನ್ನ ಕೈ ಬ್ಯಾನಿ ಆಗತ್ತ, ಸಾಕೈತ್ ನನಗೆ. ತೋ ನಾನು ಅನ್ಕತ್ತಾನ ಶೇಂಗಾದ ಹುರ್ಕೋತಾನ, ಮಿಕ್ಕು ನೀ ಎರಡು ಹುರ್ಕೋ, ಓಕೆನಾ? ಈಗ ಹುರ್ಕೊ, ಹೆರ್ಚ್ಕೊಂಡು ಶೇಂಗಾ ಹುರ್ಕೊಂಡ್ ಬರ್ತೀನಿ ಹೋಗಿ. ನೋಡಿ, ನಾ ಶೇಂಗಾ ಫ್ರೈ ಮಾಡ್ಕೊಳತ್ತೀನಿ. ಒಂದಿಷ್ಟು ಶೇಂಗಾದ ಲಡ್ಡು ಮಾಡ್ಕೋಬೇಕಂತ ಅಲ್ಲಕತ್ತೀನಿ. ಇದಕ್ಕೆ ಹುರ್ದು ಇಟ್ಕೋತೀನಿ. ಇದು ತಣ್ಣಗಾಗತ್ತನ ಮತ್ತು ನಾನು ಮಾಡ್ತೀನಿ, ರವಾನು ಹುರ್ಕೊಂಡ್ಬಿಡ್ತೀನಿ. ಆಮೇಲೆ ಪಾಕ ಮಾಡ್ಲಕ್ಕೆ ಇಡ್ತೀನಿ. ಎರಡು ತಣ್ಣಗಾಗತ್ತನ ಜಲ್ದಿ ಜಲ್ದಿ. ಮತ್ತಂದ್ರೆ ಇಲ್ಲಿ ಚುಡ್ವಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಜರ ಜರನೇ ಮಾಡ್ಲತ್ತೀನಿ. ಜಾಸ್ತಿ ಸುಮ್ಮನೆ ತಿನ್ನಲ್ಲ ಮಾಡಲ್ಲ, ಎಲ್ಲ ನಾನೇ ತಿನ್ಬೇಕಾಗ್ತದಿಲ್ಲ, ಎಲ್ಲರಿಗೆ ಹಂಚ್ಕೋತ ಕುಂದಿರ್ತೀನಿ ರೀ ನಾ. ಯಾಕ್ರಿ ಸುಮ್ಮನೆ ಭಾಡೆ ಭಾಡಿ ಸಲ ಎಲ್ಲ ಜರ ಜರ ಸುಮ್ಮ ಚಾಜ ಪುರ್ತಕ್ ಮಾಡಮ್ಮ ಅಂತ ಅಟ್ಟಟ್ಟೆ ಮಾಡ್ಲತ್ತೀನಿ ನಾನು. ಹೊರಗಡೆ ವಾತಾವರಣ ಹಿಂಗದ ನೋಡ್ರಿ ಫ್ರೆಂಡ್ಸ. ಮತ್ತೆ ವಾಪಸ್ಸೇ ಮಾಡಾಗದು ಉಬ್ಬಾರ್ ಅಂದ್ರೆ ಉಬ್ಬಾರ್ ಆಗ್ಯದ. ಎಲ್ಲ ಭಾಂಡೆ ಅದು ತೊಳ್ಕೊಂಡು ಎಲ್ಲ ಮನೆ ಸ್ವಚ್ಛ ಮಾಡಿಟ್ಟಿನಿ ನೋಡ್ರಿ ನಾನಂತೂ ಈಗ. ಇಲ್ಲಿ ನೋಡ್ರಿ, ಈಗ ನಮ್ಮ ಇಕ್ಕಣನು ಎರಡು ಕೊಬ್ಬರಿ ಅವ್ನ ಪಾಲಿಂದ ಅವ ಹೆರ್ಚಲಾಗತ್ತಾನ. ಅವ್ನ್ದು ಎರಡು ಆಗೋಣ, ನಮ್ಮ ಚಿಕ್ಕ ಎರಡು ಹರ್ಸ್ತಾನ. ಇಲ್ಲ ಮಾಮ, ಎಲ್ಲರದ್ದು ಎರಡೆರಡು ಮುಗಿದು ಬಿಡ್ತದೆ. ಮತ್ತು ಉಳ್ಕಿದೀಗ ಏನೇನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ. ಜಲ್ದಿ ಜಲ್ದಿ ಮಾಡ್ತೀವ್ರಿ ಎಲ್ಲ.
What is this, mummy?
ತುಪ್ಪ, ತುಪ್ಪ ಅದ ತುಪ್ಪ.
क्या बना क्या रहे हो?
ಇದು ರವಾದ ಉಂಡೆ ಮಾಡೋ ಸಲುವಾಗ.
ओ.
ರವಾದ ಉಂಡೆ ಮಾಡೋ ಸಲುವಾಗ ರವಾ ತೊಗೊಂಡೇನ್ರಿ, ಒಂದು ಪ್ಯಾಕೆಟ್ ರವಾ ತೊಗೊಂಡೀನಿ.
तो फिर पंजीरी?
ಎಲ್ಲ ಮಾಡ್ತೀನಿ ಚಿಕ್ಕು. ನಿಂದು ಒಂದೊಂದು ಮಾಡಿ ಮಾಡ್ಲಾ ಏನು? ನನ್ನ ಕೈ ಏನು ಹತ್ತವ ಹೆಂಗೆ? ಇಲ್ಲಿ ನೋಡ್ರಿ, ಈಗ ರವಾ ಹುರ್ಕೊಲಕತ್ತೀನಿ ನಾ ಈಗ.
ಅವು ವಡಿಲ್ಲ.
ಅವೆಲ್ಲ ತಾನೇ ಆತದ ನಿಂದ್ರ. ಈಗ ತುಪ್ಪ ಹಾಕಿನಲ್ಲ, ಅದಕ್ಕೋಸ್ಕರ.
ವಾವ್.
ಎಷ್ಟು ಹೆಚ್ಚನ್ರಿ ಕೊಬ್ಬರಿ ಪಾಪ.
My gosh.
ಕೈ ಬ್ಯಾನಿ ಆಗಿರ್ಬೇಕು.
Oh my gosh, oh my gosh.
ಅಲ್ಲಿ ಮುಖ ತೋರ್ಸಂತಾಗ.
ಮಮ್ಮಿ, ಜರ ಅದು ಮ್ಯಾಲ್ ಮಾಡೋದು. ಅರೆ, ಅದು ಮ್ಯಾಲ್ ಮಾಡ್ಲಾ ನಿಮ್ಮ ಮಮ್ಮಿ?
ಅರ್ಧ ನಂದೇ ತಗೊಂಡಾನವ.
ಏ, ಅಲ್ಲಿ ಸಾಫ್ ಸಾಫ್ ಕಾಣಿಸ್ಲಿತ್ತದೆ. देखो, वहाँ लेयर बनी हुई.
ಈಗ ನಾ ಹೆರ್ಚ್ಕೋತೀನಂತ. ಈಗ ನೀ ಎರಡು ಹೆರ್ಚು, ನಾ ಅದು ಪಾಕ
ಅರೆ, ಹಾ ಹಾ ಹಾ.
ಬಡ ಬಡ ಮಾಡಾಮ. ಈಗ ನೋಡ್ರಿ, ಈಗ ಪಾಕ ರೆಡಿ ಮಾಡ್ಕೊಳಕತ್ತೀನಿ ರೀ ನಾನು.
ಅರ್ಧ ಪ್ಯಾಕೆಟ್ ಏನಂತಾರೆ ರವಕ ಅರ್ಧ ಕಿಲೋ ಸಕ್ಕರೆ ತೊಗೊಂಡೀನಿ ನೋಡ್ರಿ ನಾನು. ನನಗೆ ಹ್ಯಾಂಗೆ ಬರ್ತದೆ ಹಂಗೆ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಾನು ಪ್ರೊಫೆಷ್ನಲ್ ಆಗಿ ಕುಕ್ ಏನಿಲ್ರಿ. ತೋ ಈ ಪ್ಯಾಕೆಟ್ಲೇ ಒಂದು ಪ್ಯಾಕೆಟ್ ರವೆ ಇತ್ತಲ್ರಿ ಇದು, ಇದ್ರ ತುಪ್ಪ ಚಂದ ಹುರ್ಕೊಂಡಿನಿ. ಈಗ ಪಾಕ ಮಾಡ್ಕೊಳಕತ್ತೀನಿ. ಇದಕ್ಕೆ ಒಂದು ಜರಾನೇ ಒಂದು ಒಂದು ಎಳಿದು ಇದು ಅಲ್ರಿ ಇದು. ಪಾಕ ಬರಲಿ, ಆಮ್ಯಾಗ ಏನು ಮಾಡಮ್, ರವಾ ಇದ್ರಾಗ ಹಾಕಿ ಲಡ್ಡು ಕೊಟ್ಟಾಮ್ರಿ.
ಗಜಿಗೆ ಹಾಕ್ಲದ ಸ್ಟೆಪ್ ಹಾಕ್ರಿ ಹಾಕ್ರಿ.
ನಿಂದ್ರ ಏ ನಿಂದ್ರ.
ಗಪ್ಪಲೆ.
ಉರ್ರ, ಉರ್ರ.
ಬಾಡಿಗೆ ಬಿಡುದ್ರ ಪಂಜೀರಿ ಟೈಪ್ ಆಗ್ತದೆ.
ಸರ್ಸು ಬಕ್ಕು ಗರಮ್ ಅದ, ನೀವು ಕಾಲಿಗೆ ಹತ್ತಂಗ ಸರ್ಸು.
ಮಮ್ಮಿ.
ಅರೆ ಖುಷಿ नहीं होती.
ಮಮ್ಮಿ.
ಏನು ನೀನ?
ಇದು ನಾಳೆಗೆ ತನಕ ಆಗ್ತದಲ್ಲ ಎಲ್ಲ?
ಏನು?
ಇದು ಎಲ್ಲ ಪ್ರಿಪ್ರೇಷನ್.
ಈಗ ನೋಡಿ, ಬಡ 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 ಮಾಡ್ತೀನಿ ಇಲ್ಲಿ ನೋಡಿ ಈಗ.
ನಾನಾಗಲ ನಾಳೆ ಇವು ಹೂರನ್ನೆಲ್ಲ ಕಟ್ ನೋಡ.
ಹ್ಞೂ ಹ್ಞೂ ಹ್ಞೂ.
ಅಂದ್ರ ಇವು ಅಂದ್ರ ಲಡ್ಡುಗಳ.
ಹಾಂ, ಆಯ್ತು ಆಯ್ತು ಆಯ್ತು.
ಈಗ ನಮ್ಮ ಮಮ್ಮಿಗೆ ನಮ್ಮ ಅಣ್ಣಗೆ ಎಲ್ಲ ಲಡ್ಡು ಮಾಡ.
ಲಾಡ್ಡು ಮೋತನ ಮಾಡ್ತಾನೆ.
ನಮ್ಮ ಚಿಕ್ಕೊಂಡ್ ಲಡ್ಡು ನೋಡ್ರಿ.
ಲಡ್ಡು ಅದು ಮಮ್ಮಿ ಇದು ಹಾಡಕತ್ತಿ ಅಂತ. ಲಡ್ಡು ಮುತ್ಯನ ಅವತಾರ ಈ ದಿನ ಸಂಚಾರಿ.
ಹಂಗೆಲ್ಲ ಹಾಡ ಹಾಡ್ಬಾರ್ದು, ಹೊಡಿತೀನಿ ನೋಡಿ. ದೇವರಿಗೆ ಯಾವಾಗ ಹಂಗೆಲ್ಲ ಕಿಲಿ ಉಡಾಯಿಸ್ಬಾರ್ದು.
हाँ नहीं, भगवान नहीं थे वैसे, वो इंसान ही थे।
ಅರೆ.
ಹಂಗೆಲ್ಲ ಹೇಳಬಾರ್ದು.
मैंने देखा उनका असली वीडियो क्या है, कौन थे वो।
ಲಡ್ಡುರಿಗೆ ಮಸ್ತಾಗದ ನೋಡ್ರಿ. ಇಲ್ಲಿ ಬಾಳ್ಸವ ಮಸ್ತಾಗ ಲಡ್ಡು ಅಲ್ಲ.
ಚಂದ. ಕೆಲವರಿಗೆ ಹ್ಯಾಪಿ Nag Panchami.
Nag Panchami ಹಬ್ಬದ ಶುಭಾಶಯಗಳು.
ಇನ್ನೊಂದು ಬರ್ರಿ.
ಮಮ್ಮಿ ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದಾಳೆ. ಈಗ ಏನು ಮಾಡ್ತೀವಿ ಮಮ್ಮಿ?
ಈಗ ಪುಟಾಣಿ ಹಿಂಡಿ ಮಾಡ್ಕೊಲತ್ತೀನಿ, ಯಾಕಂದ್ರೆ ಈಗ ಆಮ್ಯಾಗ ಬೆಲ್ಲ ಹಾಕಿಸಿದ್ರೆ ಶೇಂಗಾ ಪೀಸ್ಕೊಂಡಲ್ಲ ಜಿಬಿ ಜಿಬಿ ಆಗ್ಬಿಡ್ತದ. ಈಗ ಪುಟಾಣಿ ಗರ್ರಂಗ್ ಪೀಸ್ಕೊತೀನಿ, ಯಾಕಂದ್ರೆ ಕಾಲ್ಸ್ಕೆ ಮಾಡೋ ಸಲುವಾಗಿ ಬೇಕಲ್ಲ, ಅದಕ್ಕೋಸ್ಕರ.
ನಾನು ಏನು ಮಾಡ್ಲತ್ತಿ?
ನಾ ಇದ್ರೊಳಗ ವಟಾಣಿ ಮತ್ತಂದ್ರ ಪುಟಾಣಿಗ ಎರಡು ಬಂದ್ಬಿಟ್ಟಾವು. ಸೋಸೆ ಇಟ್ಟಿದ, ಬಟ್ ಅವು ಒಂದಕ್ಕೊಂದ್ ಮಿಕ್ಸ್ ಆಗ್ಬಿಟ್ಟಾವು ಅವು. ಹಂಗಾಗ ನನಗೆ ಗೊತ್ತಿಲ್ಲ. ತೋದು ಛಾಡ್ಸ್ಲತ್ತೀನಿ ನೋಡೀಗ, ಚಂದ ಸೋಸ್ಕೊಲತ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಅದಾಗ ಜಾಗರಿ ಹಾಕೊಂಡೋಗಿ ಜಾಗರಿ ಕನ್ನಡದಾಗ ಏನಂತ?
ಈಗ ನೋಡ್ರಿ, ಶೇಂಗಾ ಅರ್ಧಂಬರ್ಧ ಪೀಸ್ಕೊಂಡಿನ್ರಿ. ಇದ್ರೊಳಗೆ ಏನ್ ಮಾಡೀನಿ, ಈಗ ಬೆಲ್ಲ ಹಾಕಿನಲ್ರಿ ಇದು. ಸೊ ಇದು ಒಂದ್ಸಲ ಗಿರ್ರಂತ ಪೀಸ್ಕೊಂಡ್ಬಿಡಮ್ರಿ ಫ್ರೆಂಡ್ಸ್ ನಾವು.
ಅದೇದು ಅಚ್ಚಾ ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ ಅಂತ.
ಶೇಂಗಾ ಹೋಳಿಗೆ ಅಲ್ಲೇ ದನ ಶೇಂಗಾದ ಉಂಡಿ ಕೊಟ್ಲತ್ತೀನಿ.
ಏ ಈಗ ಇನ್ನ ಚಂದ. ಮಮ್ಮಿ ಎರಡೇ ನಿಮಿಷದಾಗ ಖಲಾಸ್ ಆಗ್ತದ, ಸುಮ್ಮನೆ ಮಾಡಿದ್ ನೋಡು.
ನಿಮ್ ತಿನ್ರಿ, ನಿಮ್ ತಿನ್ನೋ ಸಲುವಾಗೆ ಮಾಡ್ಲತ್ತದ.
ಏಸ್ ಮಾಡಿರಿ ಮಮ್ಮಿ, ನಾ ಮತ್ ಮಿಕ್ಕಿನ ತಿಂದಿ ಬರ್ದಾರೆ ಇಲ್ಲ ಮಮ್ಮಿ?
ನಡೀತತ್ತ, ನಿಮ್ ಸಲುವಾಗೆ ಮಾಡ್ಲತ್ತೀವಿ.
ನೋಡಿ ಗಾಯ್ಸ್, ಈಗ ಮಮ್ಮಿಗೆ ಚಾ ಹಾಕ್ಲತ್ತಾಳ.
ಲಡ್ಡು ಮಾಡೋ ಟೈಮ್ನಾಗೆ ಚಾಯ್ ಇಟ್ಬಿಟ್ಟಿದ್ರಿ. ಈಗ ರವದ ಉಂಡಿ ಐತ್ರಿ, ಶೇಂಗಾದ ಉಂಡಿ ಐತ್ರಿ. ಈಗ ಬಡ ಬಡ ಈಗ ಏನ್ ಮಾಡ್ತೀನಿ, ಒಂದಿಷ್ಟು ಚೂಡಾನು ಮಾಡ್ಕೊಂಡ್ಬಿಡ್ತೀನಿ. ಈಗೆಲ್ಲ ಭಾಳ ಜಲ್ದಿ ಜಲ್ದಿ ಸ್ಪೀಡ್ ಕೆಲಸ ಮಾಡ್ಬೇಕು. ಇಲ್ಲಾಂದ್ರೆ ಅವ್ರ ಪಾಪ ಬಂದ್ರ ಅಂದ್ರೆ ನಂಗೆ ಬೈಕೋತ್ ನಿಂತು ಬಿಡ್ತಾರ. ನಿನಗೆ ಯಾರ ಮಾಡೋದಂದ್ರೆ ನಿನಗೆ ಅಗೋ ಮಾಡ್ಕೋತ ಕೈ ಬ್ಯಾನಿ ಅದ, ಅದು ಬ್ಯಾನಿ ಅದ ಅನ್ಕೋತ ಅಳ್ಕೋತ ಕುಂದಿರ್ತೀನಿ ಅಂತ ಕೇಸಿನ. ಜಲ್ದಿ ಜಲ್ದಿ ಮಾಡಮ್ರಿ. ಏ ಚಿಕ್ಕು ಪಕ್ಕಡದ ನೋಡು ಅಲ್ಲೇ ರೂಮ್ನಾಗ. ಬರ್ರಿ ಈಗ ಚಾ ಕುಡಿಯಮ್ರಿ ಜರ. ಇವ್ರದ್ರೆ ಜಗಳನೇ ಮುಗಿಯಲ್ಲ ನೋಡ್ರಿ ಇಬ್ಬರದು.
ಈಗ ಮಳಿ ಹೊಂಟದ ಈಗ.
ಮಿಸ್ಟರ್ ಬೊಂಬಾಸ್ಟಿಕ್ ಮಿಕ್ಸಿಂಗ್.
ये क्या बना रहे हो?
ಇದು ಕಾರ್ಚಿಕಾಯಿ ಮಾಡೋ ಸಲುವಾಗ.
ಕವರ ಚೆವಿ ಕವ ವಿ ವಿ ವಿ.
ಇದು ಚುಡುವ.
ಎಲ್ಲ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ.
ಚುಡುವ ಚುಡುವ ಅದು.
ಅದು ಬೊಗಣ್ಯಾಗ ಆಗಲ್ಲ ಈಗ.
ಚಕನ ಚಕನ.
ಮಮ್ಮಿ ಅದು ಮಾಡಬೇಡ ಪ್ಲೀಸ್. ಅದು ಏನದ?
ಕಾರ್ಚಿಕಾಯಿ.
ಅಬೇ ಚಲ್, ಇನ್ನಾಗಳ ಏನು ಹೇಳ್ದಲ್ಲ.
ಮುರುಮುರ ಅದು.
ಮಸಾಲೆ.
ಮಸಾಲೆ.
ಚುಡುವ.
ಹಾ, ಚುಡುವ ಮಾಡಬೇಡ ಬಿಡು.
ಹಾ ಮಮ್ಮಿ,
ಎಲ್ಲ ಜರ ಜರ ಮಾಡ್ಬೇಕು. ಮೇನ್ ಇಂಪಾರ್ಟೆಂಟ್ Nag Panchami ಚುಡುವಾನೇ ಇರ್ತದ. ರವಾದ ಉಂಡಿ, ಚುಡುವ, ಉಳ್ಕಿದ್ ಮಾಡ್ರಿ ಬಿಡ್ರಿ.
ಈಗ Nagara Panchami ಬರ್ಲತ್ತದೇನು?
ನಾಳಿಗೆ ಅದ ದನ ಕಾಯವನಿ.
ಟಣನನನಣ. ಮಮ್ಮಿ, ಅರ್ಧನ ಕಟ್ಟನ ನಮ್ ಸರಿಗ್ ತಿನ್ನಿಸ್ತೀನಿ.
ಒಂದ್ ನಾಲ್ಕು ನಾ ಶಿವಾನಿ ಮ್ಯಾಗ ತಿರಸ್ತೀನಿ. ಈಗ ಎಲ್ಲೆಲ್ಲ ಎರಡೆರಡು ಕಡು ಕಟ್ಟು ನನಗ. ಲಡ್ಡು ನಾಲ್ಕು ಕಟ್ಟು, ಅದು ಲಡ್ಡು ನಾಲ್ಕು ಕಟ್ಟು, ಮತ್ತು ಸ್ವಲ್ಪ ಇದು ಕಾರ್ಚಿಕ ಕಟ್ಟು ನಾಲ್ಕು.
ಮಮ್ಮಿ, ನನಗೆ ನಾಲ್ಕು ಕಟ್ಟೋಡೆಲ್ಲ ಎಲ್ಲ ನಾಲ್ಕು ನಾಲ್ಕು ಲಡ್ಡು.
ನನಗೆ ಎಲ್ಲ ನಾಲ್ಕು ನಾಲ್ಕು.
ಕಾರ್ಚಿಕಾಯಿ ನಾಲ್ಕೈದು ಕಟ್, ಜಾಸ್ತಿ ಜಾಸ್ತಿ ಬೇಡ. ಮತ್ತ
ನಮ್ಮ ಮನ್ಯಾಗ ನೋಡ್ರಿ ಈಗ ಅಕ್ಕಿ ಹಿಟ್ಟರೆ ಇಲ್ಲ. ಅದಕ್ಕೋಸ್ಕರ ನಾ ಏನು ಮಾಡೀನಿ ಈಗ, ನಮ್ಮ ಮನೆಗೆ ನಾವು ಅಕ್ಕಿ ಉಣ್ತೀವಲ್ರಿ ಈಗ, ಇವು ಬಾಸ್ಮತಿ ರೈಸ ಇವಕ್ಕೆ ತೊಗೊಂಡ್ಬಿಟ್ಟಿನಿ ರೀ ಒಂದು ಗ್ಲಾಸ್ ಅಷ್ಟು. ಒಂದು ಗಿಡ ಗ್ಲಾಸ್ ಅಷ್ಟು ತೊಗೊಂಡು ಪೀಸ್ಕೊಂಡು ಏನು ಮಾಡ್ತೀನಿ ರೀ, ಇದ್ರಾಗೆ ಕಡ್ಲೆ ಹಿಟ್ಟು ಹಾಕೇಸಿನಿ ನಾನು ಚಕ್ಲಿ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇಲ್ಲ ಅಂದ್ರೆ ಈಗ ಆಪ್ಷನ್ ಇಲ್ಲ ರೀ, ಬೇರೆದಿಗೆ ದುಕಾನ್ಗೆ ಹೋಗ್ತಾರಷ್ಟು ಪೇಷನ್ಸ್ ಇಲ್ಲ ನಮ್ಮಲ್ಲಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಕಾರ್ಚಿಕಾಯಿ ಮಾಡೋ ಸಲುವಾಗಿ ಮಸಾಲೆನೂ ರೆಡಿ ಮಾಡಿಟ್ಟು ನೋಡ್ರಿ. ಇದ್ರಾಗ ಕೊಬ್ಬರಿ, ಇಲಾಯ್ಚಿ, ಏನಾದ್ರ ಪುಟಾಣಿ ಹಿಂಡಿ ಮತ್ತು ಸಕ್ಕರೆ ಹಾಕಿ ನೋಡ್ರಿ ನಾ ಇದ್ರಾಗ.
ಮೂರ್ ಹೆಂಗಾಗ್ಯಾವ?
ಯಾರು ತಿಂದ?
ಯಾರ್ ತಿಂದರು?
ನನ್ಗೇನು ಗೊತ್ತು, ನೀವೇ ತಿಂದಿರಿ.
ಏ.
ಇರ್ಲಾಕ್ ಬಿಡು, ನಡೀತದೆ. ಇರ್ಲಿ, ನಿಮ್ಗೆ ಮಾಡತ್ ಇಲ್ಲಕ್ಕೆ ಮಾಡ್ಯಾರ, ಜಗಳ ಆಡ್ಬೇಡ್ರಿ ಇಬ್ರು.
ಗಾಯ್ಸ್, ನಮ್ಮ ಜೊತೆ ಒಂದು ಸ್ಕ್ಯಾಮ್ ಆಯಿತು, ಮಜಾ ಮಾಡ್ತೀನಿ. ಅಂದ್ರೆ ಇದು
ಸ್ಕ್ಯಾಮ್ ಆಗಲ್ಲ.
ಇದು ಎಲ್ಲ ಅಂದ್ರೆ ಮಮ್ಮಿ ಎಲ್ಲ ಅದು ಮಿಕ್ಸಿ ಮಾಡ್ಲತ್ತೇಳು, ಅದು ಅವಾಗೆಲ್ಲ ಕರೆಂಟ್ ಶಾರ್ಟ್ ಆಯ್ತು. ಅಂದ್ರೆ ಅದು ಈಗ ಪೂರ ಖತಮ್ ಆಯ್ತದ ಕಿಸ್ಸ. ಬಿಚಾರಿ ಮಮ್ಮಿ. ಅಮ್ಮಿ ಕ್ಯಾ ಹುವಾ?
ಆ ದಿನ ಮಾಲ್ದಿ ಮಾಡೋ ಟೈಮ್ನಾಗ ಖರಾಬ್ ಐತ್ರಿ. ಈಗ ಅಂದ್ರೆ ಇದು ಪೀಸಾ ಟೈಮ್ನಾಗ ಖರಾಬ್ ಆಯ್ತು. ಈಗ ಅದು ಪೂರಾನೇ ಬಕ್ ಅಂತಿದ್ದು. ಈಗ ಚಾಲು ಮಾಡತ್ತೀವಿ, ಅದ್ರಾಗ ಲೈಟ್ ಹೊಂಟೋದು ಈಗ.
ಶಾರ್ಟ್ ಸರ್ಕ್ಯೂಟ್ ಆಯ್ತು.
ಒಮ್ಮೆ ಇದ್ರಾಗಿನ ಬೆಂಕಿ ಹೊರಗೆ ಹಾಕ್ರಿ ನಾ ಈಗ.
ಚಿಂಗಾರಿ ಚಿಂಗಾರಿ.
ಮತ್ತೆ ಇದನ್ನು ಮುರಿತ್ರಿ.
ಆಶೀಸ್.
ಏನ್ ಮಾಡ್ತಿ ಮಮ್ಮಿ ನೀ?
ನಾ ಬಾಲುಷಾಹಿ ಮಾಡ್ಲತ್ತೀನಿ.
ಬಾಲುಷಾ ಅದ, ಬಾಲುಶಾಹಿ.
ಸ್ವಲ್ಪ ಮೊಸರು ಮತ್ತಂದ್ರೆ ತುಪ್ಪ.
GRP ತುಪ್ಪ.
ಈಗ ನೋಡ್ರಿ, ಇದ್ರಾಗ ತುಪ್ಪ ಮತ್ತಂದ್ರೆ ಸ್ವಲ್ಪ ಮೊಸರು ಹಾಕೊಂಡಿನಿ. ಜರ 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 ಹಿಂಗೆ ನೀರು ಹಿಂಗೆ ಹಿಂಗೆ ಚಿಂಪಡಿಸಿ ಚಿಂಪಡಿಸಿ ಏನು ಮಾಡ್ಕೊಂಬ್ರಿ, ನಾದ್ಕೊಂಬ್ರಿ ಇದಕ್ಕೆ ಚಂದನತ್ತ. ಪೂರಾ ಹಿಂಗೆ ನಾದದಂದ್ರೆ ಏನು, ಪೂರಾ ಹಿಂಗೆ ಚಪಾತಿ ಹಿಟ್ಟಿನಂಗೆ ಗಟ್ಟಿಯಾಗಿ ನಾದ್ಕೋಬೇಕ್ರಿ ಏಕ್ದಮ್ ಚಂದನತ್ತ. ಪೂರಾ ಅಳಸ್ ಅಳಸ್ ಮಾಡಬಾರ್ದು. ಹಿಂಗೆ ಹಿಂಗೆ ಜರ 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 ನೀರು ಹಾಕಿ ನಾದ್ಕೋಬೇಕು ಇದಕ್ಕೆ.
ಇದು ಏನದ?
ಇದು ಏನದ? ಕ್ಯಾಸಿ ಚಟ್ನಿ?
ಚಟ್ನಿ ಅಲ್ಲಲೇ, ಚಕ್ಲಿ. ಇದು ಕಡ್ಲಿ ಹಿಟ್ಟದ, ಇದ್ರಾಗಿ ಎಳ್ಳು ಹಾಕೊಳತ್ತೀನಿ, ಬಿಳಿ ಎಳ್ಳ. ಮತ್ತಂದರ ರುಚಿಗೆ ತಕ್ಕಷ್ಟು.
ಹಾ, ವಾವ್, ರುಚಿ ಎಷ್ಟು ರುಚಿ ಹಸ್ತ ಮಿಕ್ಕಿಲ್ಲಿ.
ಮತ್ತಂದರ ಖಾರದ ಪುಡಿ.
ಮತ್ಲಬ್ ಯಾರಿಗೆ ರುಚಿ ಬೇಕಾದ್ರೆ ಅಷ್ಟು.
कुछ भी स्वाद अनुसार।
ಸ್ವಾದ ಅನುಸಾರ ಅದಕ್ಕೆ.
मम्मी बोलना चाहती है।
ಅದಕ್ಕೆ ಕನ್ನಡ ರುಚಿಯಷ್ಟು.
ಮತ್ತಂದ್ರ ಇದು ಅಂದ್ರ ಅಕ್ಕಿ ಇತ್ತಲ್ರಿ, ಈ ಅಕ್ಕಿ ಕಾಲಾಗ ಈಗ ಮಿಕ್ಸರ್ ಡಬ್ಬಿ ಖರಾಬ್ ಮಾಡ್ಕೊಂಡಿನ್ರಿ, ಅಕ್ಕಿ ಪೀಸ್ಕೊಂಡಿನಿ ನಾ. ಇದ್ರ ಕಡ್ಲಿ ಹಿಟ್ಟ, ಉಪ್ಪು, ಮತ್ತಂದ್ರ ಎಳ್ಳ, ಮತ್ತಂದ್ರ ಖಾರದ ಪುಡಿ ಹಾಕೊಂಡಿನಿ. ಈಗ ಅಂದ್ರ ಈಗ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ.
ಏ.
ಏನಾಗತ್ತ? ಮತ್ತ ಅದ್ರಾಗ ಸ್ವಲ್ಪ ಅಜ್ವಾನ್ ಹಾಕೊಂಬ್ರಿ.
ಬಟ್ ಇವನ್ ಕೈ ಸುಮ್ ಕುಂದ್ರ ನೋಡ್ರಿ, ಎದರ ಕೈ ಹಾಕ್ಬೇಕೆ ನೋಡ್ರಿ, ಅದ್ರಾಗ ಬೇಕಾ ಏನ್ ಹಾಕದ್.
ಬಿಟ್ ಬ್ಯಾಡ ಬಿಡು ಮಮ್ಮ, ಸಾಕು.
ಈಗ ಏನ್ ಮಾಡತ್ತಿ?
ನಾ ಬಡ ಬಡ ಬಗಾರ ರೈಸ್ ಮಾಡ್ಕೊಳಕತ್ತಿ ನೋಡಪ್ಪ.
ಬಗಾರ ರೈಸ್. ಮಾಡ್, ಮಾಡ್, ಮಾಡ್.
ಇಷ್ಟೆಲ್ಲ ಮಾಡೋಟ್ಟಿಗೆ ಬೊಕ್ಕುಳ್ ಟೈಮ್ ಐತ್ರಿ ಫ್ರೆಂಡ್ಸ್. ಈಗ 9 ಆಲಕ್ ಹೊಂಟ ಟೈಮ್, ನಂಗೆ ಒಬ್ಬಕ್ಕಿನೇ ಮಾಡ್ಕೋಬೇಕಲ್ರಿ ಇಷ್ಟು.
ನೋಡಿ ಫ್ರೆಂಡ್ಸ್, ಎಲ್ಲ ಆಗದ ಈಗ. ಮಮ್ಮಿ ಹೊರಸದ ನೋಡಿ ಕಟ್ಟಿ.
ಹೊಲಸು ಮಾಡೋದು, ಯಾಕಂದ್ರೆ ಈಗ ಜಲ್ದಿ ಎಲ್ಲ ಕೆಲಸ ಮಾಡಬೇಕು. ಜೊತೆ ಜೊತೆ ಹಂಗೆ ಭಾಂಡೆನೂ ತೊಳ್ಕೊಲತ್ತೀನಿ.
ನನಗೆ ಅಳು ಬರ್ಲತ್ತದ ಮಮ್ಮಿ, ಎಲ್ಲ ಮಾಡಿದೆ.
ಅಳು ಯಾಕ್ ಹೊಂಟದ ನಿನಗ? ಇಲ್ಲಿ ನೋಡ್ಗ, ಪಾಕ ಇನ್ನೊಂದ್ ಸ್ವಲ್ಪ ಕುದಿಸ್ಕೊಂಡಿನಿ, ಇದ್ರಾಗ ಹಾಕಿ.
ಅರೆ, ಅರೆ. इतना मत वो करो मम्मी।
ಇಲ್ಲ, ಬಾಲುಶಾಹಿ ಸಲುವಾಗಿ ಗಟ್ಟಿ ಇರ್ಬೇಕು ಪಾಕ, ಇಲ್ಲಾಂದ್ರೆ ಬಾಲುಶಾಹಿ ಚಂದ ಆಗಲ್ಲ. ಈಗ ಇದು ಚುಡುವ ಲಾಸ್ಟಿಗೆ ಹಂಗಂಗ್ ಕಾಣಿಸ್ತದ್ರಿ.
ನಾಳೆಗೆ ಮಾಡ್ಬಿಡು.
ನೋಡ್ ನೀ, ಎಲ್ಲಾನು ಇವತ್ತೇ ಮಾಡ್ತೀನಿ ಬಿಡ.
ಈಗ ನಾಳೆ ಮಕ್ಕೋತಿ ಪೂರದಿ. ನೋಡ್ರಿ, ಈಗ ಇದ್ರಾಗ ಏನದ ಈಗ ಗೆಸ್ ಮಾಡ್ರಿ. ಎಣ್ಣೆ ಅದ ಇದು. ಎಲ್ಲರಿಗೆ ಅನಸ್ಲಿಕತ್ತೀವಿ ಪಾಕ ಅದ, ಪಾಕ.
ಇದಕ್ಕೆ ಈಗ ಏನ್ ಮಾಡ್ಬೇಕು? ಈಗ ಹಿಟ್ಟು ಹಿಟ್ಟು ತಗೋಬೇಕು. ಸುಮ್ ಜರ ಜರ ಸಣ್ಣ ಸಣ್ಣ. ಇದಕ್ಕೆ ಜಾಸ್ತಿ ಹಿಂಗ್ ಹಿಂಗ್ ಒತ್ತಬಾರ್ದು. ಸುಮ್ ಲೈಟ್, ಸುಮ್ ನಾಮ್ಕೆ ವಾಸ್ತೆ.
ओ ओ मम्मी, मम्मी, हटना। जैसे बालूशाह बनाते हैं ना, हाँ।
ಹಿಂಗ್ ಮಾಡ್ದಿ.
हाँ।
ಇದಕ್ಕೆ
अरे नहीं, छेद नहीं करना उसमें, छेद नहीं करना।
से ಹಾಕ್ಬೇಕು.
छेद नहीं करना उसमें। क्यों?
ಈಗ.
छेद नहीं करना?
ಸುಮ್ ಹೆಸರಿಗೆ ನಾಮಕೆ ವಾಸ್ತೆ ಹಿಂಗ್ ಮಾಡ್ಬೇಕು ಈಗ.
क्यों? सुन, अच्छा, अच्छा। ಫ್ರೆಂಡ್ಸ್, ಮಮ್ಮಿ ಅದು ಮಾಡ್ಕೊಲತ್ತಳ, ಜೊತೆ ಬಾಂಡೆ ಬಿ ತೊಕ್ಕೊಲತ್ತಳ.
ಏನ್ ಮಾಡೋರೇನು?
ಆ.
ಅಲ್ಲಿ ನೋಡು, ಎಷ್ಟಂತ ಅಲ್ಲಕತ್ತಾವಲ್ಲಿ.
ಗೋಲ್ಡಿ ಗೋಲ್ಡಿ ಕಲರೇ ಬಲ್ಲಲಾಗ್ಯ ಬಾ.
ಟೈಮ್ ಹತ್ತದ, ಅದಕ್ಕೆ ಸಣ್ಣ ಫ್ರೈ ಮಾಡ್ಬೇಕಾದ್ರೆ.
ಧೂಮ ಧೂಮ ಬಜೆ, ಧೂಮ ಧೂಮ ಬಜೆ.
ಬಾಲುಶಾಹಿ ಅದ ಅದು.
ನೋಡಿ ಫ್ರೆಂಡ್ಸ್, ಪಾಪ ಬಂದಾರ. ಓ, thank you, दे दो।
तेरा सामान नहीं मिला, दुकान लेके चला गया, बारिश हो रही ना।
पापा, फालतू के पैसे वेस्ट क्यों करते हो?
उसको मैं अमाउंट दे दूंगा अभी, 20 रुपए।
वो खेलने के लिए तो लाया हूँ। ನೋಡ್ರಿ, ಕಾಕ್ ಅದ ಇದು, 20 ರೂಪಾಯಿದು. ಪ್ಲಾಸ್ಟಿಕ್ ಅದಲ್ಲ ಇದು, ಅದಕ್ಕೆ.
ಈಗ ನೋಡ, ಬಡ ಬಡ ಚುಡುವ ಮಾಡ್ಕೊಳಕತ್ತೀನಿ.
ಇದು ನಾ ಒಂದು ವರ್ಷ ಆತದೇನೋ ಆಗ್ಲಕ್ಕ.
ಅದು ಭಾಳ ಸ್ಲೋ ಆಗ್ತದಪ್ಪ. ಅದಕ್ಕೆ ತಡಕ್ ಬಡಕ್ ಆತದ ಅಂತ ತಿಳ್ಕೊಂಡಿದ್ದೇನು? ಅದಕ್ಕೆ ನಾವು ಎಷ್ಟು ಚಂದ ಸಣ್ಣ ಇದು ಮಾಡ್ತೀವಿ, ಎಷ್ಟು ಚಂದ ಆಗ್ತದ ಅದು.
ನೋಡ್ರಿ, ಈಗ ಮಸಾಲೆ ಹಾಕೊಲತ್ತಾಳ ಮಮ್ಮಿ.
ಮಸಾಲೆ ಹಾಕ್ಲತ್ತಿಲ್ಲ, ಚುಡುವ ಮಾಡ.
ಚುಡುವ? ಅಬ್ಬೆ ಯಾರ್, ಶಿಟ್.
ಎಕ್ದಮ್ ಜಲ್ದಿ ಜಲ್ದಿ. ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಚಂದ ಫ್ರೈ ಆಗ್ಬೇಕು ಈಗ ಅದು. ಅದ್ರ ಜೊತೆನಿ ಶೇಂಗಾ ಹಾಕ್ಬೇಕು. ನೋಡಿ, ಈಗ ಫ್ರೈ ಆಗ್ಲತ್ತದ ಈಗ.
ಫ್ರೈ ಮಾಡ್ಲತ್ತಾಳ. ಎಣ್ಣೆ ಎಷ್ಟು ಹಾಕಿದಿ? ಎಣ್ಣೆ?
ಎಣ್ಣೆ ಜರಾನೇ ಅದ ಅದ್ರಾಗ.
ನೋಡ್ರಿ, ಅದು ಬೋಟೆ ಆಗದ ಅಲ್ಲಿ. ಹಾ, ಅಲ್ಲಿ, ಇಲ್ಲಿ ಉಪ್ಪು ಕೈ. ಹಾ, ಅದು, ಅದು.
ಈಗ ಏನ್ ಮಾಡ್ಬೇಕಂದ್ರ, ಇದೇನೀಗ ಗರಂ ಮಾಡ್ಕೊಂಡಿದೇನ್ ಪಾಕ ಅದ ನೋಡಿ ಇದು. ಸಕ್ರಿ ಪಾಕ ಅದ್ ತೋರ್ಸದುಗ. ಆ ಸಕ್ರಿ ಪಾಕದಾಗ ಇದಕ್ಕೆ ಏನ್ ಮಾಡ್ಬೇಕು ಈಗ, ಡೈರೆಕ್ಟ್ ಆಗಿ ಹಾಕೋಬೇಕು.
ಬಾಲುಷ ಕಮ್ ಬೇರೆ ಏನೋ ಅನ್ಸುತ್ತೆ.
ಹೌದು, ಅದಕ್ಕ ನಾವು ಚಂದ ಇದು ಮಾಡಿಲ್ಲ.
ಅದಕ್ಕೆ ಅಂದಿದ್ದ.
ತೂತ ಇದು ಮಾಡ್ಬೇಕಿತ್ತು.
ನಾ ಅವಾಗೆ ಅಂದಿದ್ದ.
ಅದು ವಡ ಮಾಡ್ದಂಗ.
ನೀ ನನ್ನ ಮಾತು ಕೇಳಿಲ್ಲ ಮಮ್ಮಿ.
ಹೋಲ್ ಬಿಡು, ನಡೀತದ. ಜರ ಜರ ತಪ್ಪ ಆತಾವ.
ನಾ ಮಾಡಿದಲ್ಲ ನೋಡು ಮಮ್ಮಿ.
ಈಗೇನ್ ಮಾಡಮ್ಮಿ, ಒಂದ್ ಸ್ವಲ್ಪ ಮುಚ್ಚಿಟ್ಬಿಡಮ್ ಪಾಕದಾಗ, ತಾನೇ ಆತದ. ಇದು ಒಂದ್ ಜರ ಬಂದ್ ಮಾಡ್ಬಿಡು ಇಂಡಕ್ಷನ್ ಸ್ವಲ್ಪ.
ಅಬ್ಸರ್ವ್ ಮಾಡ್ತೇವೆ.
ಇದ್ರಾಗ ನೋಡಿ ಈಗ ಶೇಂಗಾ, ಪುಟಾಣಿ, ಸಾಸ್ವಿ, ಜೀರಿಗೆ, ಮತ್ತಂದ್ರ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕೊಂಡಿನಿ ಈಗ ನಾನು. ಇದ್ರಾಗ ಈಗ ಉಪ್ಪು, ಅರಿಶಿಣ, ಪುಡಿ ಖಾರ, ಸ್ವಲ್ಪ ಧನಿಯಾ ಪೌಡರ್ ತೊಗೊಂಡಿನಿ. ಇದಕ್ಕೆ ಏನ್ ಮಾಡ್ತೀನಿ, ಇದ್ರಾಗ ಈಗ ಹಾಕೊಂಡ್ಬಿಡ್ತೀನಿ. ಈಗ ಇವಿಷ್ಟನ್ನು ಮಿಕ್ಸ್ ಮಾಡಮ್.
ಇದು ಹಾಕ್ದೇವಿಲ್ಲ, ಮಸಾಲೆ ಹಾಕ್ಬೇಕು. ಏನು ಮಾಡ್ಬೇಕು? ಗ್ಯಾಸ್ ತುರಂತ ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಮಸಾಲೆ ಸುಡ್ತದ. ಅದ್ರೊಳಗೆ ಇದು ಹಾಕೊಂಡ್ಬಿಡ್ಬೇಕು.
ಏನ್ ಮಮ್ಮಿ, ಆಯ್ತು?
ಹ್ಮ್.
ಆಯ್ತು, ರೆಡಿ?
ಎಲ್ಲಿ, ಏನ ಇದನ್ನು ಮಾಡ್ಲತ್ತೀನಿ ನೋಡ್ರಿ. ನಮ್ಮ ಮನ್ಯಾಗ ಫುಲ್ ಧಮಾಕೆದಾರ್ ಜಗಳಗಳು ನಡೆದವ್ರಿ ಹೊಲ ಮನಿ ಸಲುವಾಗ. ನಮ್ಮ ಮಾವದವ್ರು ಮೂರು ಮಂದಿ ಅಣ್ಣ ತಮ್ಮದವ್ರ ರೀ. ಮೂರು ಮಂದಿಯಾಗ ನೋಡ್ರಿ ಧಮಾಸ್ ಅಂಡ್ ಡಿಶ್ಕಮ್ ಡಿಶ್ಕಮ್ ನಡೆದವ್ರಿ ಫ್ರೆಂಡ್ಸ್. ಸೊ ಜಾಸ್ತಿ ನಾವೇನು ಫ್ಯಾಮಿಲಿ ಮ್ಯಾಟ್ರ್ಗಳು ಹೇಳಪ್ಲಿಲ್ಲ. ಅವ್ರ ಇಷ್ಟ, ಅವ್ರು ಏನೇ ಯಾಕೆ ಮಾಡೋದಕ್ಕ ಸಂತೋಷ ಜೊತೆ ಮಾತಾಡ್ಲತ್ತಾರ. ದೊಡ್ಡವ್ರದ ಮ್ಯಾಟ್ರದಾಗ ಸಣ್ಣವ್ರು ಹೋಗ್ಬಾರ್ದಂತ. ಸೊ ನೋಡ್ರಿ, ಈಗ ಮಸ್ತ್ ಅನ್ನತ್ತ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಬಿಸಿ ಬಿಸಿ ಖಾರ ಚುಡುವ ಮಾಡೀನ್ರಿ ಫ್ರೆಂಡ್ಸ್. ನೋಡಿದ್ರೆ ಹೆಂಗೆ ಅನಿಸ್ಲತ್ತದ, ಎಕ್ದಮ್ ಸಖತ್. ಸಂತೋಷ್ ಪಾಪ ಒಂದು ಬೈಟ್ ತಿಂದನು, ಫೋನ್ ಬಂತು. ಅವ್ರ ಸಣ್ಣ ಬಾಬಾ ಅಂದು ಇಲ್ಲೇ ದಿಲ್ಲಿದಾಗೆ ಇರ್ತಾರೆ ನಮ್ಮ ಸಣ್ಣ ಮಾವರು. ಅವ್ರ ಜೊತೆ ಮಾತಾಡ್ಲಕತ್ತಾರ. ಸೊ ಈಗ ಏನ್ ಮಾಡ್ತೀನಿ, ಬಡ ಬಡ ಬಾಲುಷಾಯಿ ಮಾಡ.
ಒಬ್ಬರು ಇಲ್ಲಿ ಇರ್ತಾರ, ಇಬ್ರು ಮಂದಿ ಅಲ್ಲಿ ಊರಾಗೆ ಇರ್ತಾರ, ಚಿಣಮಗಿರಿದಾಗ ಇಬ್ರು.
ಮಮ್ಮಿ, ನಾ ಒಂದ್ ಮಾಡಿ.
ಹಾ, ಈಗ ಆಯ್ತು ನೋಡ್ ಕರೆಕ್ಟ್. ಅವಾಗೆ ಅಂದಿದ್ದ ನನ್ನ ಮಾತಿಗಿಲ್ಲ ಮಮ್ಮಿ ನೀ.
ಏ, ನೀ ಮಾಸ್ಟರ್ ಶೆಫ್ ನೀ. ನೀನು ಮಾತು.
ನಾ ದಿನ ಸ್ಕೂಲ್ದಾಗ ಹಿಂಗ್ ಮಾಡ್ತೀನಿ, ಅದಕ್ಕೆ ಹೇಳಿದ್ನ.
ಈಗ ನೋಡಿ, ಹಿಂಗೆ ಮಾಡ್ಲತ್ತೀನಿ. ಈಗ ನಿಮ್ಮ ಪಪ್ಪನ ಮಾತು ಮುಗ್ದಿಲ್ಲ, ಇನ್ನ ಮಾತೇ ನಡ್ಸ್ಯಾರ ಅವರು. ಇದ್ರ ಹೆಂಗೆ ಬಾಕ್ಸಿಂಗ್ ನಡ್ದದ.
ಬಾಕ್ಸಿಂಗ್ ಮಾಡ್ಲತ್ತ. ಓ ವಾವ್, ಕಲರ್ ಚಂದ ಹೊಂಟದ.
ನಿನ್ ಬಲ್ಲು ಒಂದೇ ಇರ್ತದ, ಅವ್ನ ಬಲ್ಲು ಒಂದೇ ಇರ್ತದ. ಇದು ಅಲತ್ತಿದ್ದು ಒಂದ್ ದಿನ ಎರಡ್ ದಿನ ಅಲ್ರಿ, ಚಲೋ ಇರ್ಲಿಲ್ಲ ಅಂದ್ರೂ ಒಂದ್ 3-4 ವರ್ಷ ಐತಿ.
10, 20, 10 ವರ್ಷ ಆಗಿರ್ಬೇಕು.
ನಮಗ್ ಗೊತ್ತಿದ್ದಿದ್ ಮ್ಯಾಟ್ರ್.
ಹಾ, ನಮಗ್ ಗೊತ್ತಿದ್.
ಗೊತ್ತಿದ್ದಿಲ್ಲ.
ಅವ್ರ 10 ವರ್ಷ ಆಗಿರ್ಬೇಕು. बूढ़े हो, पता ना कितने बूढ़े हैं वो.
ಆ ಕಡೆ. ಅವಾಜ್ ಹೊಂಟದ, ಮಸ್ತ್ ಆಗ್ಯದ. ನಿಂದ್ರ ನಿಂದ್ರ, ಟೇಸ್ಟ್ ಚಂದ ಆಗಿದಿಲ್ಲ, ಹೆಂಗೆ ಆಗಲ್ಲಕ್ಕ. ಹಾ? ತಿಂದ್ರೆ ನೋಡಿ, ಟೇಸ್ಟ್ ಚಂದ ಆಗ್ಯದಿಲ್ಲ ಹೇಳತ್ತಾರ, ಹೌದಿಲ್ಲ? ಈಗ ಎಕ್ದಮ್ ಕುರ್ ಕುರ್.
ಮಮ್ಮಿ, ಒಂದು ಬಾಲುಷ ಕೊಡ.
ಏ ನಿಂದ್ರಪ್ಪ, ಬಟ್ಲದಾಗ ಹಾಕೊಡ್ತೀನಿ. ನನ್ನ ಕೂಸುಗಳ ಸಲುವಾಗಿ ಮಾಡೀನಿ. ಬಾಲುಷಾಯಿ, ಬಾಲುಷಾಯಿ. ಚಿಕ್ಕ ಮಿಕ್ಕು ಈಗ.
ಮಮ್ಮಿ, ಆಗದೇನಿಲ್ಲ, ಏನ ಮುಂದಿನ ವರ್ಷ ಆಗ್ತದ.
ಆಯ್ತು, ಇದು ಲಾಸ್ಟ್ ಟ್ರಿಪ್ ಅದ ನೋಡು. ಆಯ್ತು, ಇದು ಹಾಲು ಇದಿಷ್ಟು. ಪಪ್ಪ ಅಲ್ಲತ್ತಾರ, ಇದೊಂದು ಮುಗಿಸ್ಕೊ ಒತ್ತಾಟೆ ಊಟ ಮಾಡಮ್. ನಾರೇ ಅಲ್ಲತ್ತೀನಿ ಉಣ್ರಿ ಅಂತ ಕೇಸ ಪಪ್ಪ ಅಲ್ಲತ್ತಾರ ಜೊತೆ ಉಣಮ್ ಅಂತ. ತೋ ನಡಿ, ಪಪ್ಪ ಚುಡುವತ್ತಿಲ್ಲತ್ತಾರ, ಪಪ್ಪನ್ ರಿವ್ಯೂ ಕೇಳ. ಏನ್ರಿ ಸಂತೋಷ್ ಅವ್ರೇ?
ರೀ.
ಅವಾಗಿನ ಹಿಡ್ದು ಅಲ್ಲ.
ವಾವ್. ವಾವ್.
ಸಂತೋಷ್ ಅವ್ರೇ ಅಂದೇನ.
ಏ.
ಓ ಪಾಪ.
ಅವಾಗಿನ ಹಿಡಿದು ನೋಡ್ರಿ, ಕಡಾಯ್ದಾಗಿನ್ ತಗೊಂಡ್ ತಗೊಂಡ್ ತಿನ್ಲತ್ತಾರ. ಅದಕ್ಕೆ ನಾನು ನೀ ಶಿಸ್ತಾಗ ಕುಂತಿರು ಅಂತ ಕೇಸಿಂದ ಹಾಯ್ಕೊಂಡೇ ಬಂದಿಲ್ಲ. ಯಪ್ಪ, ಸಾಕೈತ್ ನನಗೆ ಚಂತನ. ಹೆಂಗಾಗ್ಯದ?
ಮಸ್ತ್ ಅದ.
ಅವಾಗಿನ ಹಿಡಿದು ಸ್ನಾನ ಮಾಡೋಣ ಚಿಕ್ಕಿ ಮಾತಾಡ್ಕೋತ ಸಣ್ಣ ಕಡೆದಾಗಿನ್ ತಗೋತಾನೆ ತಿಂತಾನೆ, ತಗೋತಾನೆ ತಿಂತಾನೆ. ಅದಕ್ಕೆ ನಾ ಅಂದ್ರೆ ಸರಿ ಪ್ಲೇಟ್ನಾಗೆ ಹಾಕೊಡಮ್ಮ ಅಂತ.
ಆ ಪ್ಲೇಟ್, ವಾವ್.
ನಮ್ಮ ಉತ್ತರ ಕರ್ನಾಟಕ ಮಂದಿ ಚುಡುವ ಇತ್ತಂದ್ರೆ ಫುಲ್ ಸೊರಗ್, ಹೌದ್ರಿ ಸಂತೋಷ್? ಖರೆ ಚಂದ ಆಗ್ಯದ.
ಒಂದ್ ಎರಡು ಮನುಷ್ಯ ತಾಸ್ಬಿಡು.
ಲಡ್ಡು ತಿನ್ನೋದ್ರು ವಲ್ಲಂತಾನು. ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಚಿತ್ರಾನ್ನ ಮಾಡೀನಿ, ಹಿಂಡಿ ಅದ, ಮೊಸರು ಅದ, ಉಪ್ಪಿನಕಾಯಿ ಅದ ರೀ. ಬರ್ರಿ ಈಗ ಊಟ ಮಾಡಮ್ರಿ ಎಲ್ಲರೂ ಕಲ್ತು. ಈಗ ನೋಡ್ರಿ, ಮೂರು ಜನ ಊಟ ಮಾಡಕತ್ತಾರ. ಏನೋ ಒಂದು ಕಾಮಿಡಿ ಮಾತಂದ್ರು ನಗ್ಲಕತ್ತಿದ್ವಿ. ಸೊ ಇವ್ರು ಊಟ ಮಾಡದಾರ, ನಂದಿನ್ನ ಬಾಲುಶಾಹಿನೇ ಆಗಲ್ಲಾಗ್ಯದ. ಅದೊಂದು ಮುಗೀತಂದ್ರೆ ನಾನು ಊಟ ಮಾಡ್ತೀನಿ. ಇವ್ರು ನಡ್ದದ ಈಗ ಊಟ, ಇವ್ರು ಮಾಡಲಿ. ನನ್ನ ಬಾಲುಶಾಹಿ. ಆಯ್ತು, ಇದೊಂದು ಐತಲ್ರಿ, ಲಾಸ್ಟ್ ಟ್ರಿಪ್ ಅದ ನೋಡ್ರಿ ಇದು. ಯಾಕಂದ್ರೆ ಇದು ಭಾಳ ಸ್ಲೋ ಮಾಡ್ಬೇಕು, ಅವಾಗ ಕುರ್ ಕುರ್ ಹತ್ತದ, ಹೌದಲ್ರಿ ಫ್ರೆಂಡ್ಸ್? ತಿನ್ಲಕ್ನು ಮಜಾ ಬರ್ತದ. ಇವು ಮಸ್ತ್ ಆಗ್ಯಾವ ನೋಡ್ರಿ ಬಾಲುಶಾಹಿ, ಹೌದಲ್ರಿ? ಪಾಕದಾಗನು ಮಸ್ತ್ ಮಿಕ್ಸ್ ಆಗ್ಯಾವ. ನಾ ಆಲ್ರೆಡಿ ನಮ್ಮ ಮಿಕ್ಕು ಒಂದೆರಡು, ಚಿಕ್ಕು ಒಂದೆರಡು ತಿಂದರಿ ಇದ್ರಾಗಿಂದ ಆಲ್ರೆಡಿ. ಇಲ್ಲಿ ನಾ ಆಲತ್ತಾವ ಈಗ. ಹಬ್ಬ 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 ಬಂತು Nagara Panchami ಹಬ್ಬ. ಇದ್ರೊಳಗೆ ಹಿಂಗೆ ತುಂಬ್ಕೋಬೇಕು. ಏ ನೀನು ಇದಕ್ಕೆ ಎಣ್ಣಿನೇ ಹಚ್ಲಿಲ್ಲಲ್ಲೋ, ನಾನು ನೆನಪಾರ್ದೆ ಬಲ್ಲು.
अरे निकाल दो ना। अरे ये तो निकालो।
ಅದು ಬರಲ್ಲ ಬಿಡು. ಇದಕ್ಕೆ ಹಚ್ಚಿ, ಇದಕ್ಕೆ ಹಚ್ಚಿ ಅಂತ ಬಿಡು ಬಿಡು. ಅದಕ್ಕೆ ಹಚ್ಚಿನ, ಅದಕ್ಕೆ ಹಚ್ಚಿಲ್ ಬಿಡು ಎಣ್ಣೆ. ಅದಕ್ಕೆ ಹಚ್ಚಿನಿ, ಅದಕ್ಕೆ ಮಧ್ಯದಿಂದ ಹಚ್ಚಿನಿ, ಅದಕ್ಕೆ ಹಚ್ಚಿಲ್ಲ.
ನಮ್ಮ ಮಮ್ಮಿಗೆ ಹಾಕ್ಲತ್ತಳ.
ಈಗ ಇದಕ್ಕೆ ಟೈಟಾಗಿ ಹಾಕೊಂಡಿನ್ರಿ. ಈಗ ಏನು ಮಾಡ್ಬೇಕು ಚಿಕ್ಕ?
ಗೊತ್ತದ, ಗೊತ್ತದ, ಅಷ್ಟು ನನಗೂ ಗೊತ್ತದ.
ಇತ್ತಲ್ವಾ?
ಬಿಂಗಲ್ ಬಿಂಗಲ್
ಹಾಕಿ ತೋರಿಸ್ತೀನಿ, ನೀ ಹಾಕು. ನನ್ನ ಟೊಂಕನು ಬ್ಯಾನಿ ಆಲತ್ತತ್ರಿ, ನನ್ನ ಕೈನೂ ಬ್ಯಾನಿ ಆಲತ್ತತ್ರಿ.
अरे रुको।
ಈಗ.
ಯಾರೆಲ್ಲರೆಲ್ಲ ತಿರ್ಬೇಕಿದು ಏನುಂಟದ?
ಏ.
ಅರೆ ಕಾರ್ಚಿಕಾಯಿ, ಸಾರಿ, ಕಾರ್ಚಿಕಾಯಿ ಏನು ಚಕ್ಲಿ. ಹಾಂ, ಚಕ್ಲಿ.
ಚಕ್ಲಿ.
ಚಕ್ಲಿ. ಯಾಕಿದ್ರೆ ಆಟೋಮ್ಯಾಟಿಕ್ ಬರ್ಲತ್ತದ.
ತೋಮ, ತೋಮ, ತೋಮ. ಆಯ್.
ಹ್ಯಾಪಿ Nag Panchami ಹಬ್ಬದ ಶುಭಾಶಯಗಳು.
Nag Panchami ಹಬ್ಬದ ಶುಭಾಶಯಗಳು. ನಾ ಈಗ ಮೂರು ಪೇಜ್ ಮಾಡೀನಿ, ಉಳ್ಕಿದ್ ನಮ್ಮ ಸಾಬರ್ ಮಾಡ್ಲತ್ತಾರ. ಈಗ ಇಲ್ಲಿ ಎಣ್ಣೆನೂ ಗರಂ ಆಗ್ಯದ. ಈಗ ಏನು ಮಾಡಮ್, ಬಡ ಬಡ ಈಗ ಫ್ರೈ ಮಾಡಮ್ರಿ ಇವನು. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಆಲಕತ್ತಾವ ಚಕ್ಲಿ, ಏಕ್ದಮ್ ಮಸ್ತ್ನತ್ತ ಕುರುಮ್ ಕುರುಮ. ಮತ್ತಂದ್ರೆ ಇನ್ನ ಇಲ್ಲಿ ಇಷ್ಟ ಅವಲ್ರಿ, ಇನ್ನ ಇಲ್ಲೊಂದು ಇಷ್ಟ ಅದ, ಇಲ್ಲಿ ಆಲ್ರೆಡಿ ಆಲಕತ್ತದ. ತೋ ಈಗ ಮಸ್ತ್ ಆಗ್ಯಾವ ನೋಡ್ರಿ. ಈಗ ಅವಾಜ್ನು ಚಂದ ಹೊಂಟಾವ, ಹೋದಲ್ರಿ. ಈಗ ಮಸ್ತ್ ಆಗ್ಯಾವ ನೋಡ್ರಿ ಈಗ, ಎಕ್ದಮ್ ಕುರ್ ಕುರ್.
ಇಲ್ಲಿ ನಮ್ಮಿಬ್ರು ಸಾಬ್ರು ಮಕ್ಕೊಂಡಾರ, ನಮ್ದು ಇಲ್ಲಿ ಸಾಬ್ರು ಮಕ್ಕೊಂಡ್ರ, ಎಲ್ಲರೂ ಮಕ್ಕೊಂಡ್ಬಿಟ್ಟಾರ ನೋಡ್ರಿ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ಈಗ ಫೈನಲಿ ಫೈನಲಿ ಎಲ್ಲ ಕಾರ್ಯಕ್ರಮಗಳು ಮುಗೀತು ನೋಡ್ರಿ. ಎಲ್ಲ ಐಟಮ್ಸ್ಗಳು ಸ್ವೀಟ್ ಹಿಡ್ಕೊಂಡು ಖಾರ ಹಿಡ್ಕೊಂಡು ಎಲ್ಲನೂ ಮಾಡಿ ನೋಡ್ರಿ. ನಾ ಏನೇನು ಮಾಡೀನಿ ಅಂದ್ರೆ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಚುಡುವ ಮಾಡೀನಿ. ಉತ್ತರ ಕರ್ನಾಟಕ ಮಂದಿ ಚುಡುವ ಇರಲಿಲ್ಲ ಅಂದ್ರೆ ಏನೇನೋ ನಡೆಯಲ್ಲ ಹೋದಲ್ರಿ. ಮತ್ತಂದ್ರೆ ಬಾಲುಷ ಮಾಡೀನಿ ರೀ. ಮತ್ತಂದ್ರೆ ನೋಡ್ರಿ ಉದ್ದಿನ ಬೇಳೆ ಹಪ್ಪಳ ತಾಸಿನಿ, ಮತ್ತಂದ್ರೆ ಅಕ್ಕಿ ಹಪ್ಪಳಗಳು, ಮತ್ತಂದ್ರೆ ಇವಂತೂ ನಮ್ಮ ಚಿಕ್ಕು ಮಿಕ್ಕುಗೆ ಪಾಪಡಿ ಭಾಳ ಇಷ್ಟ ರೀ. ಮತ್ತು ಕಲರ್ಫುಲ್ ಪಾಪಡ್ನು ಮಾಡೀನಿ. ಖಾರ್ ಚಿಕನ್ನ ನಾಳೆಗೆ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ನನಗೆ ಬುಕ್ಕು ಮೀರು ಬಿಟ್ಟದ, ನನಗೆ ಆರಾಮೊಂದು ಇಲ್ಲಲ್ರಿ, ಅದಕ್ಕೋಸ್ಕರ ಈಗ ಸಂತೋಷ್ನು ಬೈಲತ್ತ ನನಗೆ, ಅದಕ್ಕೋಸ್ಕರ ಇದು ಮಾಡಿಲ್ಲ ನಾನು. ಖಾರ್ ಚಿಕನ್ ನಾಳೆಗೆ ಮಾಡಕತ್ತೀನಿ. ಮತ್ತೊಂದು ಚಕ್ಲಿ ನೋಡ್ರಿ ಫ್ರೆಂಡ್ಸ್, ನೋಡಿದ್ರೆ ನೋಡ್ರಿ ಹೆಂಗೆ ಈಗ ಎಕ್ದಮ್ ಸೂಪರ್ ಸೂಪರ್ ಆಗ್ಯಾವ ನೋಡಿ. ನನ್ನ ಕೈ ಇದು ಅಲ್ಲಕತ್ತ ಜಾರ್ಲಕತ್ತದ ಈಗ ಮಸ್ತ್. ಇದು ಬಟ್ಟಿಂಜ ಬ್ಯಾನೆದಲ್ರಿ, ಮುರ್ಲಿಕ್ಕೆ ಬರಲ್ಲ ಜಲ್ದಿ ನನಗೆ. ಮತ್ತು ನೋಡ್ರಿ ಈಗ ಲಡ್ಡು ಈಗ ಇವು ರವದ ಉಂಡಿ ಅವ ನೋಡ್ರಿ ಫ್ರೆಂಡ್ಸ, ಮತ್ತಂದ್ರೆ ಶೇಂಗಾದ ಉಂಡಿ ಅವ ನೋಡ್ರಿ. ತೋ ಇಷ್ಟೆಲ್ಲ ಮಾಡೀನಿ ನೋಡ್ರಿ ನಾ ಇವತ್ತು. ನಿಮ್ಗೆಲ್ಲರಿಗೆ ಹೆಂಗೆ ಅನ್ನತ್ತಂತ ಕೇಸಿ ನಂಗೆ ಕಮೆಂಟ್ನಾಗ ಪಕ್ಕಾ ಹೇಳ್ಬೇಕ್ರಿ. ಶೇಂಗಾ ಉಂಡಿ ಮಾಡೀನಿ ರೀ, ರವದ ಉಂಡಿ ಮಾಡೀನಿ, ಚಕ್ಲಿ ಮಾಡೀನಿ, ಮತ್ತು ಕಾರ್ಚಿಕೆ ಮಾಡ್ಬೇಕಂತ ಎಲ್ಲ ಮಸಾಲೆ ಸುಸ್ಲ ರೆಡಿ ಮಾಡಿಟ್ಟೀನಿ. ಮತ್ತಂದ್ರೆ ನೋಡಿ ಮೂರು ಟೈಪ್ ಹಪ್ಪಳ ತಾಸಿಟ್ಟೀನಿ, ಬಾಲುಶಾಹಿ ಮಾಡೀನಿ ರೀ, ಮತ್ತಂದ್ರೆ ಚುಡ್ವ ಮಾಡೀನಿ.